ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ಸ್ಪೆಷಲಿ ಚಟ್ನಿ ರೆಸಿಪಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಚಟ್ನಿ ಈಸಿಯಾಗಿ ಮಾಡ್ಕೋಬೇಕು, ಡಿಫ್ರೆಂಟಾಗಿ ಕೂಡ ನಮ್ಮ ರುಚಿ ಇರಬೇಕಂದ್ರೆ ಈ ಥರವಾಗಿ ಚಟ್ನಿ ಖಂಡಿತವಾಗಿ ಟ್ರೈ ಮಾಡ್ಬೋದು. ನಮ್ಮ ಕಡೆ ಸ್ಪೆಷಲಿ ಹೋಟೆಲಲ್ಲಿ ಚಟ್ನಿ ಸಿಗುವಂಥ ರೆಸಿಪಿ ನಿಮಗಾಗಿ ತೋರಿಸ್ತಾ ಇರುವಂಥದ್ದು. ನೀವು ಕೂಡ ಒಂದು ಸರ್ತಿ ಆದರೂ ಕೂಡ ಈ ಥರ ಟ್ರೈ ಮಾಡ್ಬೋದು. ಹಾಗಿದ್ರೆ ಬನ್ನಿ, ಯಾಕೆ ತಡ ಮಾಡೋದು, ವಿಡಿಯೋ ಸ್ಕಿಪ್ ಮಾಡದೆ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಒಂದು ಕಡೆ ಬಿಸಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಏನು ಹಾಕ್ತಾಯಿದ್ದೀರೋ ಅಂದರೆ ಹಸಿ ಶೇಂಗಾ ಕಾಳು. ನಾವು ಒಂದು ಬಟ್ಲಷ್ಟು ಹಸಿ ಶೇಂಗಾ ಕಾಳು ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಬೇಕು. ನೋಡಿ, ಹಸಿ ಕಾಳು ಶೇಂಗಾ ಕಾಳು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ನಾವು ಚಟ್ನಿ ಮಾಡಿದ್ರೆ ಸಾಯಂಕಾಲವರೆಗೂ ಕೂಡ ಚಟ್ನಿ ಇಟ್ಕೊಂಡ್ರೆ ಸ್ವಲ್ಪ ಕೂಡ ಕೆಡೋದಿಲ್ಲ ಚಟ್ನಿ. ಆಮೇಲೆ ನೋಡಿ, ಸ್ವಲ್ಪ ಶೇಂಗಾ ಕಾಳು ಫ್ರೈ ಆಗಿದ ತಕ್ಷಣ ಅದಕ್ಕೆ ಒಂದು ಬಟ್ಲಷ್ಟು ಪುಟಾಣಿ ಕಾಳು ಹಾಕಿದ್ದೀನಿ. ಅದು ಕೂಡ ಫ್ರೈ ಮಾಡ್ತಾನೆ ಇರಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಡಿ. ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಜೊತೆಗೆ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡೋದ್ರಿಂದ ನಮ್ಮ ಚಟ್ನಿ ಕೆಡೋದಿಲ್ಲ, ಹಾಗೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಚಟ್ನಿ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಆಮೇಲೆ ಅದಕ್ಕೆ ಒಂದು ಮೂರು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಟ್ ಮಾಡ್ಕೊಂಡು ತೊಗೊಂಡು ಹಾಕ್ಕೊಳ್ಳಿ ಹಸಿ ಮೆಣಸಿನ್ಕಾಯಿ. ನಿಮಗೆ ಖಾರ ಕಡಿಮೆ ಜಾಸ್ತಿ ಬೇಕಾದರೆ ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ಜಾಸ್ತಿ ಹಾಕ್ಬೋದು. ಹಸಿ ಶೇಂಗಾ ಕಾಳು ಮತ್ತು ಪುಟಾಣಿ ಕಾಳು, ಹಸಿ ಮೆಣಸಿನ್ಕಾಯಿ ಇವೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡು ತಗೊಳ್ಳಿ. ಇವಾಗ ಇದು ಎಲ್ಲನೂ ಕೂಡ ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಯಾವ ರೀತಿಯಾಗಿ ಚಟ್ನಿ ರೆಡಿ ಮಾಡ್ತೀನಂತ ನೋಡಿಬಿಡಿ. ಸಖತ್ ಟೇಸ್ಟಿಯಾಗಿ ಈ ಥರವಾಗಿ ಹೋಟೆಲ್ನಲ್ಲಿ ಚಟ್ನಿ ಮಾಡುವಂಥದ್ದು ಸ್ನೇಹಿತರೆ. ಈ ಥರ ಮಾಡಿದ್ರೆ ಸಾಯಂಕಾಲವರೆಗೂ ಕೂಡ ನಮ್ಮ ಚಟ್ನಿ ಫ್ರೆಶ್ ಆಗಿರುತ್ತೆ ಮತ್ತು ಕೆಡೋದು ಕೂಡ ಇಲ್ಲ ಸ್ನೇಹಿತರೆ. ಮನೆಯಲ್ಲಿ ಗಡಿಬಿಡಿಯಲ್ಲಿ ನಾವು ಹಾಗೆ ಚಟ್ನಿ ಮಾಡ್ತೀವಿ, ಅದ್ರ ಬದಲಾಗಿ ಈ ಥರ ಫ್ರೈ ಮಾಡ್ಕೊಂಡಿರೋಂಥ ಚಟ್ನಿ ಒಂದು ಸರ್ತಿ ಟ್ರೈ ಮಾಡ್ಬೋದು. ಇವಾಗ ಎಲ್ಲ ಕೂಡ ಫ್ರೈ ಮಾಡ್ಕೊಂಡು ಆದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ನಾನು ಎಲ್ಲ ಕೂಡ ಫ್ರೈ ಮಾಡಿರೋಂಥದ್ದು ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಬೇಕಾದರೆ ಹುಣಸೆಹಣ್ಣು ಕೂಡ ಹಾಕ್ಬೋದು. ನಿಮಗೆ ಇಷ್ಟ ಇದ್ದರೆ ಹುಣಸೆಹಣ್ಣು ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಹುಣಸೆಹಣ್ಣು ಇವತ್ತು ಹಾಕ್ತಾಯಿಲ್ಲ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಿಮಗೆ ಇಷ್ಟ ಆದರೆ ಹಾಕ್ಬೋದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ನಾವು ಇದಕ್ಕೆ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ. ತುಂಬಾ ಸರಳ ವಿಧಾನ ವೀಕ್ಷಕರೇ. ನಾವು ಈ ಥರವಾಗಿ ಚಟ್ನಿ ಒಂದು ಸರ್ತಿ ಆದರೂ ಟ್ರೈ ಮಾಡೋರಿದ್ದರೆ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡಿರೋರು ಖಂಡಿತವಾಗಿ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ನೋಡಿ, ರುಬ್ಕೊಂಡು ಬಂದಿದ್ದೀನಿ. ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ನೋಡಿ ಈ ಥರ ಚಟ್ನಿ ರೆಡಿ ಮಾಡ್ಕೊಂಡು ತೊಗೋಬೇಕು. ಆಮೇಲೆ ಚಟ್ನಿಗೆ ಒಗ್ಗರಣೆ ಕೂಡ ಕೊಡಬೇಕಾಗತ್ತೆ. ಹಾಗಾಗಿ ಈ ಕಡೆ ಮತ್ತೆ ಅದೇ ಕಡೆ ಬಿಸಿಗೆ ಇಟ್ಕೊಂಡು ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ಬಿಡಿ. ಆಮೇಲೆ ಸಾಸಿವೆ ಜೀರಿಗೆ. ನಾವು ಎಷ್ಟು ಚೆನ್ನಾಗಿ ಚಟ್ನಿಗೆ ಒಗ್ಗರಣೆ ಕೊಡ್ತೀವಿ ಅದು ಸೂಪರಾಗಿ ರುಚಿ ಬರುತ್ತೆ ಸ್ನೇಹಿತರೆ. ಇವಾಗ ಸಾಸಿವೆ ಜೀರಿಗೆ ಹಾಕಿದ ಮೇಲೆ ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವು ಇವೆರಡೂ ಕೂಡ ಅದರಲ್ಲಿ ಹಾಕ್ಕೊಂಡು ತೊಗೋಬೇಕು. ಆವಾಗಲೇ ನಮ್ಮ ಚಟ್ನಿ ಟೇಸ್ಟ್ ಸಖತ್ ರುಚಿಯಾಗಿ ಬರುತ್ತೆ.
ಇವಾಗ ನೋಡಿ, ಇದು ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಇವಾಗ ಸ್ಟೋವ್ ಆಫ್ ಮಾಡಬೇಕಾಗತ್ತೆ. ಇವಾಗ ಸ್ಟೋವ್ ಆಫ್ ಮಾಡಿಕೊಂಡು ಇದು ಇದನ್ನ ಚಟ್ನಿ ರುಬ್ಬಿರೋಂಥ ಚಟ್ನಿ ಇದರಲ್ಲಿ ಹಾಕಬೇಕು. ಈ ಥರ ಚಟ್ನಿ ಹಾಕ್ಕೊಂಡು ಗಟ್ಟಿ ಚಟ್ನಿ ಬೇಕಾದರೆ ಗಟ್ಟಿಯಾಗಿ ಕೂಡ ಇಟ್ಕೋಬೇಕು, ಇಲ್ಲಾಂದರೆ ನಿಮಗೆ ಸ್ವಲ್ಪ ಮಿಕ್ಸಿ ಜಾರಲ್ಲಿ ನಾನು ನೀರು ಹಾಕಿ ಇದರಲ್ಲಿ ಹಾಕ್ಕೊಂಡು ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಸ್ಟವ್ ಆಫ್ ಮಾಡಿದ್ದೀನಿ. ಇದು ಸ್ವಲ್ಪ ಕಡೆ ಬಿಸಿ ಇರೋಕ್ಕೋಸ್ಕರ ಆ ಕಡೆ ಆ ಥರ ಕಾಣಿಸ್ತಾ ಇರ್ಬೋದು. ನೋಡಿ ಎಷ್ಟು ಈಸಿಯಾಗಿ ಚಟ್ನಿ ರೆಡಿ ಆಯಿತು ವೀಕ್ಷಕರೇ. ಈ ಥರ ಚಟ್ನಿ ಪೊಡ್ಡಿಗಾಗಲಿ ದೋಸೆಗಾಗಲಿ ಸೂಪರ್ ಟೇಸ್ಟ್ ಆಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡ್ಬೋದು. ಇದ್ರ ಜೊತೆಗೆ ಸ್ನೇಹಿತರೆ paddu ಸೂಪರಾಗಿ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿದ್ದೀನಿ. ಎರಡೂ ಕೂಡ ರೆಸಿಪಿ ಬೇಕಂದರೆ ಆಲ್ರೆಡಿ ಫಸ್ಟ್ ನಾನು paddu ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಚಟ್ನಿ ರೆಸಿಪಿ ತೋರಿಸಿರುವಂಥದ್ದು. ಖಂಡಿತವಾಗಿ ನಮ್ಮ ಚಟ್ನಿ ನಿಮಗೂ ಕೂಡ ಇಷ್ಟ ಆದರೆ ಒಂದು ಸರ್ತಿ ಟ್ರೈ ಮಾಡ್ಕೊಂಡು ನೋಡಿ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ರೆಸಿಪಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾಗಿ ರೆಸಿಪಿ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ ಸ್ನೇಹಿತರೆ ಅಂತ ಕೇಳ್ಕೊತೀನಿ. ಇವತ್ತಿನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಎಲ್ರಿಗೂ ಕೂಡ.